ಇವಾಗ ಹೊಳೆ ಹತ್ರ ನಿಂತ್ಕೊಂಡಿದ್ದೇವೆ, ವಿಡಿಯೋ ಮಾಡ್ತಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. Hi hello, welcome back to my channel. ಹೆಂಗಿದ್ದೀರಾ friends? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡಿ ಫ್ರೆಂಡ್ಸು, ನಾನೊಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೇನೆ, events ಗೆ. ಏನಪ್ಪ ಅಂತ ಹೇಳಿದೆ ಅಂದರೆ, ಒಬ್ಬ ಶಿಕ್ಷಕರು ರಿಟೈರ್ಡ್ ಆಗ್ತಿದ್ದಾರೆ. ಹಾಗಾಗಿ ಅವರ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಇನ್ವೈಟ್ ಮಾಡಿದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ ಫ್ರೆಂಡ್ಸ್. ಅಲ್ಲಿ ಯಾವ ಥರ ಕಾರ್ಯಕ್ರಮ ನಡೆಯುತ್ತೆ, ಹಾಗೆ ಯಾರ್ಯಾರಿಗೆ ಸನ್ಮಾನ ಮಾಡ್ತಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ಆ ವಿಡಿಯೋವನ್ನು ನೋಡೋಣ. ಆ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನನ್ನ ಒಂದು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕ್ತಕ್ಕಂಥ ವಿಡಿಯೋ ನೋಟಿಫಿಕೇಷನು ನಿಮಗೆ ಬರ್ತೈತ್ರಿ ಫ್ರೆಂಡ್ಸ್. ಹಾಗಾಗಿ ಬನ್ನಿರಿ ಹಂಗಾರೆ ನೋಡೋಣ ಇವತ್ತಿನ ಒಂದು ವ್ಲಾಗ್ ಏನೇನಿದೆ ಅಂತ ಹೇಳಿ.
ಈ ವೇದಿಕೆಯ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ಶ್ರೀ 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 ಶಟಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಸದ್ಗುರು ಶಿವಯೋಗಿ ವಿಶ್ವರಾಧ್ಯ ಹಾಲಸ್ವಾಮಿಗಳು ಬ್ರಹ್ಮನ್ಮಠ ರಾಂಪುರ ದೇವತಾ ಮನುಷ್ಯರಾಗಿರ್ತಕ್ಕಂಥ ಇವರ ಪಾದ ಪದ್ಮಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭಗೊಳಿಸೋಣ.
ಬೇಕಂತೆ ಒಲಿದರೆ ಪಾವನನವನಂತೆ, ಸಂಸಾರದ ಭಯವಗಿಲ್ಲಂತೆ. ಒಲಿದರೆ ಪಾವನನವನಂತೆ, ಸಂಸಾರದ ಭಯವಗಿಲ್ಲಂತೆ.
ನೋಡಿ ಫ್ರೆಂಡ್ಸ್, ನಾವು ಇವತ್ತು ಶ್ರೀ ಪಿ ಎನ್ ನೆಗಳೂರು ಮಠ ಶಿಕ್ಷಕರ ಒಂದು ಬೀಳ್ಕೊಡೆ ಸಮಾರಂಭದ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇಲ್ಲಿ ಶಾಲಾ ಮಕ್ಕಳು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾದ ಒಂದು ಕಾರ್ಯಕ್ರಮ ರೀ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಕ್ಕೆ ಬರೋದೇ ನಮ್ಮದೊಂದು ಪುಣ್ಯ ಅನಿಸುತ್ತೆ. ಯಾಕಂದರೆ ಅವರು ನಲವತ್ತು ವರ್ಷದ ತನಕ ಅವರು ಒಂದೇ ಸ್ಥಳದಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಹಾಗೆ ಅವ್ರ ಕೈ ತಾಗೆ ಕಲಿತಂಥ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಇವತ್ತು ಅವರ ಒಂದು ಬೀಳ್ಕೊಡೆ ಸಮಾರಂಭವನ್ನು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದನ್ನು ಆ ಒಂದು ದೃಶ್ಯವನ್ನು ನೋಡಲಿಕ್ಕೆ ನಮ್ಮ ಕಣ್ಣುಗಳು ಪುಣ್ಯ ಮಾಡಿದವ ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಆ ಶಿಕ್ಷಕರ ಕೈಯಲ್ಲಿ ಕಲ್ತಕ್ಕಂಥ ಒಬ್ಬ ಸ್ಟೂಡೆಂಟ್ ಮಕ್ಕಳು ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಇಂಥದ್ದೆಲ್ಲ ನೋಡಿಬಿಟ್ರೆ. ಅವರು ಎಷ್ಟೊಂದು ಜನರನ್ನ ಹಚ್ಕೊಂಡಿದ್ರು, ಎಷ್ಟೊಂದು ಒಂದು ಮಕ್ಕಳಿಗೆ ವಿದ್ಯೆಯನ್ನು ಕೊಟ್ಟಿದ್ದಾರೆ ಅನ್ನೋದಕ್ಕೆ ಇದೊಂದು ದೃಶ್ಯ ಸಾಕು ನಮಗೆ ನೋಡೋಕ್ಕೆ. ತುಂಬ ಅದ್ಭುತವಾದ ಕಾರ್ಯಕ್ರಮ ಇವತ್ತು ನಾವು ಹೋಗಿರೋದು. ನಾವು ಎಷ್ಟೋ ಕಾರ್ಯಕ್ರಮಗಳು ಹೋಗ್ತಿರ್ತೀವಿ, ಆದರೆ ಇಂಥ ಕಾರ್ಯಕ್ರಮಗಳ ಅಪರೂಪ. ಎಷ್ಟು ಚೆನ್ನಾಗಿದೆ. ಹಿಂದೆ ಕಲ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಅವರ ಒಂದು ಬೀಳ್ಕೊಡೆ ಸಮಾರಂಭವನ್ನು ಇಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಅಂದರೆ ನಿಜಕ್ಕೂ ಗ್ರೇಟು. ಆ ಶಿಕ್ಷಕರು ಅವರ ಒಂದು ಆ ಮಕ್ಕಳಿಗೆ ಎಷ್ಟೊಂದು ವಿದ್ಯೆನ ದಾರಿ ಎರೆದಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ತುಂಬ ಖುಷಿ ಆಯಿತು. ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸಂಗೀತ ಒಂದು ಕಾರ್ಯಕ್ರಮನ ಕೊಡಬೇಕಂತ ಆಹ್ವಾನ ಮಾಡಿದ್ರು. ಅದರ ಜೊತೆಗೆ ಸಂಗೀತ ಕಾರ್ಯಕ್ರಮ ಮಾಡಿದ ನಂತರ ನಮಗೂ ಕೂಡ ಸನ್ಮಾನವನ್ನು ಮಾಡಿದರು ಎಲ್ಲ ಕಲಾವಿದರಿಗೆ. ಹಾಗೆ ಈ ಒಂದು ಎಲ್ಲ ಕಾರ್ಯಕ್ರಮ ಮುಗಿದಾದ ನಂತರ ಒಂದು ಊಟದ ವ್ಯವಸ್ಥೆನೂ ಕೂಡ ಇತ್ತು. ನಿನ್ನೆ ರಾತ್ರಿ ಅವರು ಒಂದು ಎರಡು ಕ್ವಿಂಟಲ್ ಬೆಲ್ಲದ ಒಂದು ಗೋಧಿ ಹುಗ್ಗಿ ಇಡೀ ಊರಿಗೆ ಊಟ ಹಾಕ್ಸಿದ್ದಾರೆ. ಇವತ್ತು ಕೂಡ ಬೇಳೆ ಪಾಯಸ, ರೊಟ್ಟಿ, ಹೀರಿಕಾಯಿ ಪಲ್ಯ ಎಲ್ಲವನ್ನು ಊಟಕ್ಕೆ ಮಾಡಿದ್ರು. ನಾವು ಕೂಡ ಊಟ ಮಾಡಿದ್ವಿ. ಇದು ನೋಡಿ ಹೊರಗೆ ಈ ರೀತಿಯಾಗಿ ಹಳೆ ಸ್ಟೂಡೆಂಟ್ಗಳನ್ನು ಎಷ್ಟು ಜನ ಇದ್ದಾರಿಂದ ಅದನ್ನು ಕೂಡ ಇಲ್ಲಿ ವಿದ್ಯಾರ್ಥಿಗಳು ಕೌಂಟ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ಸ್ಕೂಲನ್ನು. ಹಾಗೆ ನೋಡಿ ಎಷ್ಟೊಂದು ಬೈಕ್ಗಳು, ಒಂದು ಮದುವೆ ಕಾರ್ಯಕ್ರಮ ನಡೆಯಲ್ಲ ಅಷ್ಟು ಅದ್ಧೂರಿಯಾದ ಕಾರ್ಯಕ್ರಮ ನಡೀತು. ನೋಡ್ತಾ ಇದ್ರಲ್ಲ ಇಲ್ಲೆಲ್ಲ ಬೈಕ್ಸ್ಗಳು, ಎಷ್ಟೊಂದು ಬೈಕ್ಗಳು ಬಂದಿವೆ. ಹಾಗೆ ಕಾರ್ಯಕ್ರಮ ಮುಗಿದ ನಂತರ ನಮ್ಮ ಸರ್ ಮನೆಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ನಮ್ಮ ಹಳ್ಳಿಗಳ ಸೈಡು ಅಡಿಕೆ ತೋಟ ನೋಡ್ರಿ, ನಾನು ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಒಂದು ಪ್ರಕೃತಿ ಸೌಂದರ್ಯ.
ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿಗಳ ಸೈಡು ಹೊಲ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಿವೆ. ಪ್ರಕೃತಿನೂ ಕೂಡ ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡಿ ಅಡಿಕೆ ತೋಟ. ನಾವು ಇವತ್ತು ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ದಾರಿಯಲ್ಲಿ ಇದ್ದಂಥ ಒಂದು ಹೊಲದ ಒಂದು ವಿಡಿಯೋನ ಮಾಡಿದ್ದೀನಿ. ನಮ್ಮ ಹೊಲ ಅಲ್ಲ ಇದು, ಬೇರೆದವ್ರದ್ದು. ತುಂಬ ಚೆನ್ನಾಗಿ ಕಾಣ್ತಿತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ ರೀ. ನೋಡಿ ಯಾವ ಥರ ಕಾಣ್ತಿದೆ ಅಂತೇಳಿ ಅಡಿಕೆ ತೋಟ. ನೋಡಿ ಫ್ರೆಂಡ್ಸ್, ಇದು ತುಂಗಭದ್ರಾ ನದಿ. ಇವಾಗೆಲ್ಲ ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲ ಹೊಳೆಗಳು ತುಂಬಿ ತುಳುಕ್ತಾವೆ. ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ. ನಮ್ಮ ಒಂದು ಪ್ರಕೃತಿ ಸೌಂದರ್ಯನೂ ಕೂಡ ಅಷ್ಟು ಚೆನ್ನಾಗಿ ಕಾಣ್ತಿದೆ. ನೋಡಿ ಯಾವ ಥರ ಹರಿತಾ ಇದೆ ಅಂತ ಹೇಳಿ. ಇವಾಗ ಹೊಳೆ ಹತ್ರ ನಿಂತ್ಕೊಂಡಿದ್ದೇವೆ, ವಿಡಿಯೋ ಮಾಡ್ತಿದ್ದೇವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಇದು ತುಂಗಭದ್ರಾ ನದಿ ಮೈಲಾರದ್ದು. ನೋಡಿ ಪೂರ್ತಿ ಎಲ್ಲ ಹೊಳೆ ಫುಲ್ ಹರಿತಾ ಇದೆ ಇವಾಗ.
ಇದು ನೋಡಿ ಫ್ರೆಂಡ್ಸು, ಚೆಂಡು ಹೂವಿನ ಹೊಲ ಇದು. ದಾರಿಯಲ್ಲಿ ಹೋಗುವಾಗ ಹಾಗೆ ವಿಡಿಯೋ ಮಾಡ್ಕೊತ ಹೋದ್ವಿ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಂಗಾಗಿ ಇದನ್ನು ಕೂಡ ನಿಮಗೆ ತೋರಿಸ್ಬೇಕಂತ ಹೇಳಿ ನಾನು ವಿಡಿಯೋನ ಮಾಡಿದೆ.
ಇವಾಗ ನೋಡಿ ಪ್ರಕೃತಿ ತುಂಬ ಚೆನ್ನಾಗಿ ಕಾಣ್ತಿದೆ. ಯಾಕಂದ್ರೆ ಮಳೆಗಾಲ ಅಲ್ವಾ, ಎಲ್ಲ ಹಚ್ಚ ಹಸಿರಾಗಿ ಕಾಣ್ತಿರುತ್ತೆ. ಹಂಗಾಗಿ ತುಂಬ ಚೆನ್ನಾಗಿ ಕಾಣೋದ್ರಿಂದ ನಾನು ಈ ಒಂದು ವಿಡಿಯೋನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮಲ್ಲಿ ಮೆಕ್ಕೆಜೋಳವನ್ನು ಜಾಸ್ತಿ ಬೆಳೀತಾರೆ. ಇವೆಲ್ಲ ತೋರಿಸ್ತಿದ್ದೇನೆ, ಇದು ಮೆಕ್ಕೆಜೋಳದ ಹೊಲಗಳು ಇವೆಲ್ಲ. ಫುಲ್ ಎಲ್ಲರೂ ಆಲ್ಮೋಸ್ಟು ಕಬ್ಬು, ಮೆಕ್ಕೆಜೋಳ, ಶೇಂಗಾ, ಹೆಸರು ಎಲ್ಲ ಒಂದು ಎಲ್ಲವನ್ನು ಬೆಳೀತಾರೆ ಇಲ್ಲಿ ಬೆಳೆಗಳನ್ನು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನನ್ನ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ ರೀ. ಧನ್ಯವಾದಗಳು.